ರಾಮಾಯಣಪ್ಪ ಇದು, ನೀವೇ ಹಿಡ್ಕೋಬೇಕಂತೆ.
ನಂಗೆ ಇಷ್ಟ.
ಆಯಿತು, ಹಿಡ್ಕ. ಹಾಲು ಅಂತ ಹೇಳೋದು ಅದಕ್ಕೆ. ಗೊತ್ತಾಯ್ತಾ? ರಸ ಅನ್ಬೇಕಾ?
ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಸಾಕು. ಹಾಯ್ ಹೇಳು. ಹಾಯ್ ಎಲ್ರಿಗೂ ನಮಸ್ಕಾರ.
ಹಾಯ್.
ಹಾಯ್ ಎಲ್ರಿಗೂ ನಮಸ್ಕಾರ. Welcome to my YouTube channel. ಇವತ್ತಿನ ರೆಸಿಪಿ ವ್ಲಾಗ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ವ್ಲಾಗು ಇವರೇ ಮಾಡಿ ಅಂತ ಹೇಳಿರೋದು. ನೆನ್ನೆಗೆ ಎಕ್ಸಾಮ್ ಮುಗೀತು.
ಅಲ್ಲ, ಇವರೇ ಹೇಳಿದ್ದು ಮಾಡೋಣ ಅಂತ.
ಹಾಂ, ಅದೇ ಮಾಡೋಣ ಅಂತ. ಅವನು ಏನು ಗೊತ್ತಾ, ರಜೆಲಿ ಅವನಿಗೆ ಥರ ಥರದ್ದು ಸ್ನ್ಯಾಕ್ಸು, ಆಮೇಲೆ ಬೇರೆ ಬೇರೆ ರೆಸಿಪಿ, ಕ್ಯಾಂಡಿ, ಸ್ವೀಟ್ಸು ಎಲ್ಲ ಮಾಡಿ ಕೊಡಬೇಕಂತೆ. ಹಾಗೆ ಇವತ್ತು ಅದನ್ನು ನಿಮಗೂ ಕೂಡ ತೋರಿಸೋಣ ಅಂತ. ಇವತ್ತು ನಾನು ಏನು ಮಾಡ್ತಾ ಇದ್ದೀನಿ ಅಂತಂದರೆ ಒಂದು ಐಸ್ ಕ್ಯಾಂಡಿ ಕುಲ್ಫಿ ಅಂತ ಹೇಳ್ಬೋದು. ಕುಲ್ಫಿನ ಮಾಡ್ತಾ ಇದ್ದೀನಿ.
ಮೊದಲು ತಿಂದಾಗಿತ್ತು.
ಇವನು ಮೊದಲು ತಿಂದಾಗಿದೆ. ಇವಾಗ ನಿಮಗೆ ತೋರಿಸ್ಬಿಟ್ಟು ಮತ್ತೆ ಇವನಿಗೆ ತಿನ್ನೋದಕ್ಕೆ ಮಾಡೋಣ ಅಂತ. ಅದು ಏನ
ನೀವು ತಿನ್ನಲ್ವಾ?
ನಾನು ತಿಂತೀನಿ.
ಮತ್ತೆ ಅವಾಗ ಯಾಕೆ ತಿಂದಿಲ್ಲ?
ಆವಾಗ ಇಷ್ಟ ಇರಲಿಲ್ಲ, ಇವಾಗ ಇಷ್ಟ ಆಗ್ತಿದೆ, ಇವಾಗ ತಿನ್ನೋಣ ಅಂತ. ಕುಲ್ಫಿನ ಯಾವುದ್ರಲ್ಲಿ ಮಾಡ್ತಾ ಇರೋದು ಅಂತಂದರೆ ತೆಂಗಿನ ತುರಿ ಮತ್ತು ನಿಂಬೆಹಣ್ಣನ್ನ ಬಳಸ್ಕೊಂಡು ಒಂದು ಹೆಲ್ದಿ ಆರೋಗ್ಯಕರವಾದ ಕುಲ್ಫಿನ ಇವತ್ತು ನಾನು ಮತ್ತು ನನ್ನ ಮಗರ
ಇದು ಆರೋಗ್ಯದಲ್ಲ, ಇದು ಸ್ವೀಟ್ ಅಂತ.
ಆರೋಗ್ಯದಲ್ಲ ಅಂತೆ, ಆರೋಗ್ಯದ ಆಯ್ತಾ?
ಆರೋಗ್ಯ ಅಂತೆ. ಅದಕ್ಕೆ ಎಲ್ಲ ಎಲ್ಲ ಹಾಕೋದು.
ಅದಕ್ಕೆ ಎಲೆ ಎಲ್ಲ ಹಾಕೋದು. ತೋರಿಸ್ತೀನಿ ಏನೇನು ತೊಗೊಂಡಿದ್ದೀನಿ ಅಂತ. ಸರಿ, ಇವಾಗ ಕುಲ್ಫಿನ ಮಾಡೋಣ. ತುಂಬ ಮಾತಾಡಿದರೆ ಇವನು ಮಾತಾಡೋದಕ್ಕೆ ಬಿಡಲ್ಲ. ಮಾಡೋಣ. ಎಕ್ಸಾಮ್ ಎಲ್ಲ ಚೆನ್ನಾಗಿ ಬರ್ದ್ಯಾ?
ಬರ್ತೆ.
ನೆನ್ನೆಗೆ ಎಕ್ಸಾಮ್ ಮುಗೀತು ಅಂತ ಹೇಳಿ ಇವತ್ತು ಎಷ್ಟು ಗೊತ್ತಾ, 9:30 ತನಕ ಮಲಗಿದ್ದಾನೆ ಅಣ್ಣ. ಆಮೇಲೆ ನಾನು ಹೇಳ್ಸಿದ್ದೆ, ಅವನಾಗೆ ಎದ್ದಿರಲಿಲ್ಲ. ಕುಲ್ಫಿನ ಮಾಡೋಣ. ಕುಲ್ಫಿ ಮಾಡೋದಕ್ಕೆ ಏನೆಲ್ಲ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ.
ಲೆಮನ್ನು, ಕೊಬ್ಬರಿ.
ಕೊಬ್ಬರಿ ಅಲ್ಲ ಅದು,
ಕೊಬ್ಬರಿನೇ.
ತೆಂಗಿನ ತುರಿ. ಕೊಬ್ಬರಿ ಅಂದರೆ ಒಣಗೋಗಿರುತ್ತೆ, ಅದಕ್ಕೆ ಕೊಬ್ಬರಿ ಅಂತ.
ನೀವು ಒಣಗೋಗಿರ್ತೀರಲ್ಲ.
ನಾನು ಒಣಗಿರೋದಕ್ಕೆ ನೀನು ಒಣಗ್ಕೊಂಡಿರೋದು. ಬಾ.
ಇಲ್ಲಪ್ಪ, ಎಲ್ಲ ಸುಳ್ಳು.
ಇವಾಗ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ತೋರಿಸ್ತೀನಿ. ಪಟ ಪಟ ಅಂತ ಮಾಡಿಬಿಡೋಣ ಬೇಗ ಬೇಗ. ಕುಲ್ಫಿ ಮಾಡೋದಕ್ಕೆ ನಾನಿಲ್ಲಿ ಒಂದು ತೆಂಗಿನಕಾಯಿನ ತುರಿದು ಇಟ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಫುಡ್ ಕಲರ್ ತೊಗೊಂಡಿದ್ದೀನಿ. ಫುಡ್ ಕಲರು ಯಾಕೆ ಅಂತಂದರೆ ಸ್ವಲ್ಪ ಕಲರ್ಫುಲ್ ಆಗಿರಲಿ ಅಂತ, ಮಕ್ಳಿಗೆ ತಿನ್ನೋದಕ್ಕೂ ಕೂಡ ಇಷ್ಟ ಆಗುತ್ತೆ ಅಂತ. ಆಮೇಲೆ ಸ್ವಲ್ಪ ಪುದೀನ ಸೊಪ್ಪು ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಸಕ್ಕರೆನ ತೊಗೊಂಡಿದ್ದೀನಿ, ಮತ್ತು ಒಂದು ನಿಂಬೆಹಣ್ಣು ಮತ್ತು ಒಂದು ಅರ್ಧ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ನೀರು ತೊಗೋಬೇಕು. ಇವಾಗ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇವಾಗ ಇಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಈ ಜಾರ್ಗೆ,
ಅದು ದೊಡ್ಡ ಮಿಕ್ಸಿ ಜಾರ್.
ಇದು ದೊಡ್ಡ ಮಿಕ್ಸಿ ಜಾರ್. ದೊಡ್ಡ ಮಿಕ್ಸಿ ಜಾರ್ಗೆ ಈ ಫುಲ್ ತೆಂಗಿನ ತುರಿನ ಹಾಕೊಬೇಕೀಗ.
ಹೌದು.
ಬ್ರೌನ್ ಬ್ರೌನ್ ಅಂತೆಲ್ಲ ಇಲ್ಲಂದ್ರೆ ಗುರ್ರ್ ಅಂತ ಬ್ಲಾಸ್ಟ್ ಮಾಡ್ಬಿಡುತ್ತೆ.
ಗುರ್ರು ಅಂತ. ತೆಂಗಿನ ತುರಿನ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಮತ್ತು ಪುದೀನ ಸೊಪ್ಪನ್ನ ಕೂಡ ಇದಕ್ಕೆ ಹಾಕೋಬೇಕು.
ಹೌದು.
ಆನಂತರ ರುಬ್ಬೋದಕ್ಕೆ ಬೇಕಾದಷ್ಟು ನೀರು ಹಾಕೋಬೇಕು.
ಅದರಿಂದಾನೇ ಚೂರು ಮೆಲ್ಟ್ ಆಗುತ್ತೆ ಕುಲ್ಫಿ.
ಅದರಿಂದನೇ ಸ್ವಲ್ಪ ಮೆಲ್ಟ್ ಆಗೋದು ಕುಲ್ಫಿ.
ಆಮೇಲೆ ಇದನ್ನೆಲ್ಲ ಸೇರಿಸಿದ್ರೆ ಚೆನ್ನಾಗಿರತ್ತೆ, ಮತ್ತೆ ಎಲ್ಲ ಹಾಕಿದ್ರೆ.
ಚೆನ್ನಾಗಿರುತ್ತೆ. ಇವಾಗ ಇದನ್ನು ಗ್ರೈಂಡ್ ಮಾಡ್ಕೊಬರೋಣ. ಲಿಶಿತ್ ಅವ್ರು ಗ್ರೈಂಡ್ ಮಾಡ್ತೀರಾ?
ಅದು ಹೆಂಗೆ? ಹಾಂ, ನಾ ಮಾಡ್ತೀನಿ. ಉರ್ರ್ ಅಂತ ನಂಗೆ ಹಿಡ್ಕೊಳ್ಳೋದು ಇಷ್ಟ. ಚುಮ್ಮ ಚುಮ್ಮ ಅನ್ಸತ್ತ?
ಹಾಂ, ಚುಮ್ಮ ಚುಮ್ಮ ಅನ್ಸತ್ತೆ, ಚುಮ್ಮ ಚುಮ್ಮ ಅಲ್ಲ ಅನ್ಸತ್ತೆ. ಇರು, ನಾನು ಹಾಕ್ತೀನಿ. ಅಯ್ಯೋ, ಇದನ್ನ ಇದ್ರ ಜೊತೆಗೇನೆ ತರೋದಾ? ಹಿಡ್ಕೋಬಾರ್ದು.
ಏನಾಗುತ್ತೆ?
ಆನ್ ಮಾಡ್ಲಾ? ಮಾಡೋಣ? ರೆಡಿ? ಸಾಕಲ್ಲ?
ನೋಡಿ.
ಹಾಂ.
ನೋಡಿ.
ನೋಡ್ಲಾ? ಓ, ಆಗಿದೆ. ಸಾಕಲ್ಲ? ರೆಡಿ ಆಯ್ತಾ?
ಮೊದಲು ಹಿಂಗೆ ಮಾಡಿದ್ದಾ?
ಹಾಂ, ಹಿಂಗೆ ಮಾಡಿದ್ದು.
ಮೊದಲು.
ಇವಾಗ ಇದನ್ನು ಗ್ರೈಂಡ್ ಮಾಡ್ಕೊಂಡಿದ್ದಾಗಿದೆ. ಅದನ್ನು ಇವಾಗ ಪೂರ್ತಿಯಾಗಿ ಸೋಸ್ಬೇಕು. ಸ್ಟೈನರ್ ತೊಗೊಂಡಿದ್ದೀನಿ. ನಿಶಿತ್ ಅವ್ರು ಹಾಕ್ತೀರಾ?
ಏನು?
ರಾಮಾಯಣಪ್ಪ ಇದು, ನೀವೇ ಹಿಡ್ಕೋಬೇಕಂತೆ.
ಹಾ, ನಂಗೆ ಇಷ್ಟ.
ಆಯಿತು, ಹಿಡ್ಕೊ.
ಆಗಲ್ಲ, ಆಗಲ್ಲ.
ಹಾಕ್ಲಾ?
ಹಾಂ.
ಇದನ್ನ ಪೂ ಬಿಡು. ಹಾಂ, ಹಿಂಗೆ ಬಿಡು ಬಿಡು. ಆಯಿತಾ? ಮತ್ತೆ ಸ್ವಲ್ಪ ನೀರು ಹಾಕೊತಿದ್ದೀನಿ ಇದಕ್ಕೆ. ಸ್ಪೂನ್ ತೊಗೊಂಡು ಚೆನ್ನಾಗಿ ಹಿಂಗೆ ಪ್ರೆಸ್ ಮಾಡಿದರೆ ಅದು ರಸ ಎಲ್ಲ ಇಳ್ಕೊಳ್ಳುತ್ತೆ.
ನಾ ಮಾಡ್ತೀನಿ.
ಮಾಡಿ. ಚೆಲ್ಬೇಡ ಕೆಳಗೆ.
ಹಿಂಗಾ?
ಹ್ಞೂ, ಒತ್ತು, ಚೆಲ್ಬಾರ್ದು. ಹ್ಞೂ, ಇಲ್ಲ ಬೇರೆ ಒಂದು ಕಾಟನ್ ಬಟ್ಟೆ ತೊಗೊಂಡು ಅದರಲ್ಲೂ ಕೂಡ ಹೀಗೆ ಮಾಡ್ಬೋದು. ಸಾಕು ಬಿಡು. ಇದರಲ್ಲಿ ತೆಂಗಿನ ಹಾಲನ್ನ ಸಪ್ರೇಟ್ ಮಾಡಿದ್ದೀನಿ.
ಇದು ಹಾಲ? ತೆಂಗಿನ ಹಾಲು.
ಹ್ಞೂ, ಕೆಳಗಡೆ ತೆಂಗಿನ ಹಾಲು ಅಂತ ಹೇಳೋದು ಅದಕ್ಕೆ.
ಅದಕ್ಕೆ ರಸ ಅನ್ಬೇಕು.
ಗೊತ್ತಾಯ್ತಾ? ರಸ ಅನ್ಬೇಕಾ? ಇವಾಗ ಇದಕ್ಕೆ ತೊಗೊಂಡಿರೋ ಸಕ್ಕರೆ ಹಾಕ್ತಾಯಿದ್ದೀನಿ. ಆನಂತರ ನಿಂಬೆಹಣ್ಣನ್ನ ಕಟ್ ಮಾಡಿ ಇದಕ್ಕೆ ನಿಂಬೆಹಣ್ಣಿನ ರಸನ ಹಾಕ್ತಾಯಿದ್ದೀನಿ.
ನಮ್ಗೆ ಸುಸ್ತಾಗಿ.
ಅವನಿಗೆ ಸುಸ್ತಾಗಿದೆ ಅಂತ ಇಷ್ಟು ಮಾಡೋಷ್ಟರಲ್ಲೇ ಸುಸ್ತಾಗ್ಬಿಡ್ತು.
ಅಲ್ಲ, ಕೂತ್ಕೊಂಡು.
ಹಾಗಾಗಿ ಅವನು ಕೂತ್ಕೊಂಡಿದ್ದಾನೆ, ರೆಸ್ಟಲ್ಲಿದ್ದಾನೆ. ನಾನೀಗ ಮಾಡ್ತಾಯಿದ್ದೀನಿ. ಈ ನಿಂಬೆಹಣ್ಣು ಏನಿದೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು ಹುಳಿಗೆ. ಲಿಶಿ ತುಂಬ ಇಷ್ಟಪಡಲ್ಲ, ಅದು ಹುಳಿ ಹುಳಿ ಇರುತ್ತೆ ಅಂತ. ಹಾಗಾಗಿ ನಾನು ಸ್ವಲ್ಪ ಕಡಿಮೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪವೇ ಸ್ವಲ್ಪ ಫುಡ್ ಕಲರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಅಂದರೆ ಸ್ವಲ್ಪ, ಕಲರಿಗಷ್ಟೇ ಇದು. ಸಾಕಲ್ಲ ಕಂದ?
ನಾನು ನೋಡ್ಬೇಕು.
ಈಗಷ್ಟೇ ನನಗೆ ಸುಸ್ತಾಯಿತು ಅಂತ ಅವನು ಈಗ ಮಿಕ್ಸ್ ಮಾಡ್ತಾನಂತೆ. ಮಿಕ್ಸ್ ಮಾಡಿ.
ನಂಗೆ ಇಷ್ಟ.
ಇಷ್ಟನಾ?
ಹಾಂ.
ಮಿಕ್ಸ್ ಮಾಡು.
ನಿಧಾನ ಮಿಕ್ಸ್ ಮಾಡಿ, ಚೆಲ್ಬಾರ್ದು.
ನೋಡಿ ಎಷ್ಟು
ಆಗೋಯ್ತಲ್ಲ? ಕರಗ್ತಾ ಸಕ್ಕರೆ ಕರಗ್ತಾ?
ನೋಡಿ.
ಸಾಕು ಬಿಡು. ಈಗ ಇದಕ್ಕೆ ಒಂದು ಸ್ವಲ್ಪ ಉಪ್ಪಿನ ಪುಡಿನ ಹಾಕ್ತಾ ಇದ್ದೀನಿ. ಇದು ಯಾವುದೇ ಸ್ವೀಟ್ ಮಾಡುವಾಗ ಸ್ವಲ್ಪ ಹಾಕಿದ್ರೆ ಅದನ್ನ
ಅದಕ್ಕೆ ಬರೀ ಉಪ್ಪನ್ನದು, ಉಪ್ಪಿನ ಪುಡಿ ಅಲ್ಲ.
<laughs> ಆಯ್ತು, ಇದು
ಉಪ್ಪು ಮೊದಲೇ ಪುಡಿ ಇರತ್ತೆ, ಉಪ್ಪಿನ ಪುಡಿ ಅಲ್ಲ.
ಆಯಿತು, ಉಪ್ಪು ಹಾಕ್ಕೊಂಡಿದ್ದೀನಿ ಆಯಿತಾ, ಉಪ್ಪಿನ ಪುಡಿ.
ಓ, ಮರ್ತೇ ಹೋದಲ್ಲ, ಇದು ಉಪ್ಪಿನ ಪುಡಿನೇ.
ಮತ್ತೆ
ಅಲ್ಲ, ಸಣ್ಣ ಸಣ್ಣ ಕಾಣಿಸ್ತೈತಲ್ಲ ಬೇರೆ ಥರ. ಮಾಡ್ಲಾ ಮಿಕ್ಸು?
ಉಪ್ಪು ಬೇರೆ, ಉಪ್ಪಿನ ಪುಡಿನಾ?
ಮಾಡ್ಲಾ?
ಹಾಂ ಸರಿ ಆಯಿತಾ. ಇವಾಗ ಮಾಡ್ತಾ ಇದ್ದಾರೆ ನಮ್ಮ ಶೆಫ್ ಮಾಡ್ತಾ ಇದ್ದಾರೆ.
ನೋಡಿ ಅಮ್ಮ, Dark dark colour,
Dark dark colour. ಸಾಕು ಸಾಕೇನಲ್ಲ, ರೆಡಿ ಆಗಿದಲ್ಲ?
ನೋಡಿ ನೋಡಿ, ನನಗೆ ನಾ ಮಾಡ್ದನು ಇದನ್ನು.
ಹ್ಞೂ, ನೀ ಟೇಸ್ಟ್ ನೋಡ್ಬೇಕಾ?
ಹಾ,
ಇರು ಇರು. ಚೆನ್ನಾಗಿದೆಯಾ?
ಮತ್ತೆ ಲೆಮನ್ ಜ್ಯೂಸ್ ಥರ ಇದೆ ಚೂರು.
ಸೂಪರ್ ಇದೆಯಾ? ಸೂಪರ್ ಇದೆಯಾ? ಇವನಿಗೆ thank you ಹೇಳ್ಬೇಕಂತೆ. ಮಾಡಿರೋದು ನಾನು ತಾನೆ, ನಾನು ಮಾಡಿದ್ದ ನೀನು ಮಾಡಿದ್ದ ಹೇಳು.
ನೀವು ಮಾಡಿದ ಮಿಕ್ಸ್ ಮಾಡ್ದವ್ ನಾನು, ಚೆನ್ನಾಗಿರೋದು ನಾನು.
ಇವಾಗ ಕುಲ್ಫಿ ಮೋಲ್ಡ್ಗೆ ಹಾಕೋಣ.
ನಿಮ್ಗೆ ಗೊತ್ತಾಗಿತ್ತು.
ಹಾಂ ಗೊತ್ತಾಗಿತ್ತು. ಇರು ಇರು, ವೆಯ್ಟ್ ಮಾಡು. ಕುಲ್ಫಿ ಮಾಡೋದಕ್ಕೆ ಅಂತ ಈ ಥರದ್ದು ಮೋಲ್ಡ್ ತೊಗೊಂಡಿದ್ದೀನಿ, ಹಾಗೆ ಸಣ್ಣ ಸಣ್ಣ ಲೋಟಗಳನ್ನ ತೊಗೊಂಡಿದ್ದೀನಿ. ಇದರಲ್ಲಿ ಮಾಡೋದಕ್ಕಿಂತನೂ ಲೋಟದಲ್ಲಿ ಮಾಡಿದರೆ ಬೇಗ ಫ್ರೀಸ್ ಆಗುತ್ತೆ, ಆದ್ದರಿಂದ ಅನ್ಫ್ರೀಸ್ ಏನಾಗಲ್ಲ,
ಫ್ರೀಸ್ ಆಗಿ ಅನ್ಫ್ರೀಸ್ ಆಗುತ್ತೆ. ಆಗತ್ತೆ, ನಾವು ಚೀಪ್ದ್ರೇನೆ ಮತ್ತಾಗತ್ತಾನೆ.
ಹಾಂ ಚೀಪ್ ಇದ್ರೆ ಆಗುತ್ತೆ ಆಯಿತಾ. ಇವಾಗ ಇದನ್ನು ಕುಲ್ಫಿ ಮೋಲ್ಡ್ಗೆ ಹಾಕ್ಕೊಳ್ಳೋಣ. ಇದರಲ್ಲಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೋಲ್ಡಲ್ಲೇ ಮಾಡಬೇಕು ಅಂತ ಏನಿಲ್ಲ, ಈ ಥರ ಲೋಟಗಳಿದ್ರೂ ಸಾಕು. ಹಾಗೆಯೇ ಸಣ್ಣ ಸಣ್ಣದಾಗಿ ಪ್ಲಾಸ್ಟಿಕ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ರಬ್ಬರ್ ಬ್ಯಾಂಡ್ ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ಹಾಕೋಣ, ಹಾಕೋಣ, ಹಾಕುವ. ಇವಾಗ ರೆಡಿನಾ ಮಾಡೋದಕ್ಕೆ?
ಮತ್ತೆ ನಿಲ್ಲ ನಿಲ್ಲ.
ರೆಡಿನಾ? ಆಟ ಆಡೋಕ್ಕಲ್ಲ, ಬೇಗ ಬೇಗ ಮಾಡೋಣ. ನೀ ಚೆಲ್ತೀಯ ಕಂದ, ಇದಕ್ಕೆ ಹಾಕ್ತೀನಿ ಇರು ಫಸ್ಟು.
ಇದ ಇದು ನನ್ನ ಜ್ಯೂಸು.
ಆಯಿತು ಬಿಡು, ಅದನ್ನು ಇಡು ಕಂದ.
ಪ್ಲೀಸ್.
ಆಯ್ತಾಯ್ತು,
ಇಲ್ಲಿ ನೀರು ಚೆಲ್ದ್ರಿ ತಾನೆ ಚೂರು. ಹಾಂ, ನಿಮ್ಮದು ತಪ್ಪಿದೆ.
ನಂದು ತಪ್ಪಿದೆ. ಇವಾಗ ಇದನ್ನು ಹಾಕಿಡೋಣ. ಹಾಕಿ.
ಈಗ ಹೆವಿಯಿಂದ ಬಂದ್ಬಿಡತ್ ಮೇಲೆ.
ಹ್ಞೂ ಹಾಕು.
ಲೇಟಾಗಿ ಆಗ್ಬೇಕು ಇದು.
ಲೇಟಲ್ಲ, ಒಂದು 2 ಅವರ್ಸ್ ಬೇಕು.
2 ಅವರ್ಸಾ?
ಹ್ಞೂ
ಹಾಂ, ಅಷ್ಟೊತ್ತು ಯಾಕೆ?
ಹ್ಞೂ ಅಷ್ಟೊತ್ತು ಬೇಕು.
ಅಷ್ಟೊತ್ತು ಆಟ ಆಡ್ಕೊಂಡು ಬರಲಾ?
ಹ್ಞೂ ಇವಾಗ ಇರು ಇರು.
ಬಾಯ್ ಬಾಯ್.
ಹಾಂ ಬಾಯ್, ಹೋಗ್ತೀಯಾ?
ಇಲ್ಲ, ಸುಮ್ಮನೆ ನಾಟಕ ಮಾಡಿ.
ಹಾಂ ಸರಿ, ಈಗ ಅದಕ್ಕೆ ಹಾಕೋಣ, ಲೋಟಕ್ಕೆ ಹಾಕೋಣ. ಹಾಕು. ಇದನ್ನು ಹತ್ತಿರ ಇಟ್ಕೋಬೇಕು. ಇದೆಂತ ಅಡುಗೆ ಮಾಡೋದು ಹಿಂಗೆಲ್ಲ?
ಇದು ಅಡುಗೆನೂ ಅಲ್ಲ.
ಫುಲ್ಲಲ್ಲ, ಒಂದು ಅರ್ಧ ಅರ್ಧ ಹಾಕು. ಹಾಂ, ಆಮೇಲಿಂದ ಹಾಕೋಣ ಬೇಕಾದರೆ. ಇವತ್ತಿಗೆ ಆಗತ್ತಾ?
ಹೌದತ್ತೆ,
ಬೇಗ ಬೇಗ ಮಾಡಬೇಕು, ಫಾಸ್ಟ್ ಇರಬೇಕು.
ನಂಗೆ ಸುರ್ಕಿದ್ದೇನು ಗೊತ್ತಾಯ್ತಾ?
ಈಗ ಇದು ಬ್ಲ್ಯಾಕ್ ಕರೆಂಟ್ ಅಲ್ಲ, ಇದು ಲೆಮನ್ ಆಯಿತಾ?
ಆಯ್ತು, ನಂಗೆ ಗೊತ್ತು, ಇದು ಕೇಳ್ತಾ ಇಲ್ಲ.
ಈ ಥರ ಕವರ್ಗಳನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಬದಲಿಗೆ ಸ್ಟೀಲಿಂದು ಫಾಯಿಲ್ ಪೇಪರ್ ಬರುತ್ತಲ್ಲ, ಅದನ್ನು ಕೂಡ ಹಾಕೋಬೋದು. ಮನೆಯಲ್ಲಿ ಇಲ್ಲದೇ ಇದ್ದಾಗ ಅದೊಂದು ಬರುತ್ತೆ ಆಯಿತಾ?
ಫಾಯಿಲ್ ಪೇಪರ್ ಅಂತ News paper.
News ಪೇಪರಲ್ಲ ಅದು, ತೋರಿಸ್ಕೊಡ್ತೀನಿ ನೆಕ್ಸ್ಟ್ ಟೈಮ್ ಎಲ್ಲಿಗಾದರೂ ಹೋದಾಗ, ಓಕೆನಾ? ಹಿಂಗೆ ಹಾಕೋಬೇಕು ಆಯಿತಾ?
ಅಂತ ನಾವು ಫೋನಲ್ಲಿ ನೋಡಾಗಿದೆ ಈ ಥರದ್ದೆಲ್ಲ.
ಹಿಂಗೆ ಹಿಂಗೆ ಇಟ್ಕೋಬೇಕು ಆಯಿತಾ? ಆಯಿತಾ? ಆಮೇಲೆ ಹಿಂಗೆ ಹಾಕಬೇಕು ಆಯಿತಾ? ಕವರ್ ಮಾಡಬೇಕಷ್ಟೇ ಶಾರ್ಟಾಗಿ.
ಏನು ಮಾಡ್ಲಾ?
ಮಾಡಬಾರ್ದು, ಬಾ ಬಾ ಇಳಿ.
ಮತ್ತು ಸುಮ್ಮನೆ
ಮಾಡಿ ಮಾಡಿ ಆಗುವಾಗ ಸಿಟ್ಟು ಬರ್ತಿದೆ. ಕವರ್ ಮಾಡಿದ್ದೀನಿ. ಇವಾಗ ಹಿಂಗೊಂದು ತೂತ ಮಾಡ್ಕೋಬೇಕು.
ಮಧ್ಯ ಮಾಡ್ಕೊಳ್ಬೇಕಾ?
ಹಾಂ, ಮಧ್ಯ ಮಾಡ್ಕೋಬೇಕು, ಮಧ್ಯ ಮಾಡ್ಕೋಬೇಕಾಯ್ತಾ? ಇವಾಗ ಲಿಶಿತ್ ಅವ್ರು ಹಾಕ್ತಾರಾ? ಈ ಥರದ್ದು ಐಸ್ ಕ್ರೀಮ್ದು ಕಡ್ಡಿನ ಇಟ್ಕೊಂಡಿದ್ದೀನಿ ನಾನು. ನಂದಿನಿದು ಆಯ್ತಾ, ಇದು ನಾನು ಇಟ್ಕೊಂಡಿದ್ದು. ನಮ್ಮನೇಲಿ ಬರೀ ನಂದಿನಿದು ಐಸ್ ಕ್ರೀಮು ಮತ್ತು ಕುಲ್ಫಿನ ತಿನ್ನೋದು ಜಾಸ್ತಿ, ಹಾಗಾಗಿ ಅದನ್ನೇ ಇಟ್ಕೊಂಡಿದ್ದೀನಿ. ಇರ್ತಾರ ಮನೇಲಿ ಯಾವಾಗಾದರೂ ಮಾಡಿದಾಗ ಆಗುತ್ತೆ ಅಂತ. ಇದನ್ನು ಇವಾಗ ಇದಕ್ಕೆ ಹಿಂಗೆ ಹಾಕೋಬೇಕು. ಇದ್ರ ಬದಲಾಗಿ ನೀವು ಯಾವುದಾದ್ರೂ ಕಡ್ಡಿನೂ ಯೂಸ್ ಮಾಡ್ಬೋದು.
ಹಾರತ್ತಷ್ಟೇ, ಸರಿಯಾಗಿ ಆಗಿಲ್ಲ ಅಲ್ಲ.
ಹೌದು, ಎಲ್ಲಿಗಂದ ತೂತನೇ ಮಾಡಿಲ್ಲ ನಾನು. ಇದ್ರ ಬದಲಾಗಿ ಸ್ಪೂನನ್ನು ಕೂಡ ಯೂಸ್ ಮಾಡ್ಬೋದು.
ಹೌದು,
ಕಂದು ಆಗಿಲ್ಲ ಅಂದರೆ ಬಿಡು, ನಾನು ಹಾಕ್ಕೊಡ್ತೀನಿ.
ಆಗುತ್ತೆ.
ಇನ್ನೊಂದು ಹಾಕ್ಬೇಕಾ?
ಆಯ್ತು, ನಿಮ್ದು ಅಪ್ಪಾಜಿ ನಿಲ್ಲಿ ನಿಲ್ಲಿ.
ಆಯ್ತಾ ಎಲ್ಲನೂ? ಹಾಂ, ಸ್ಟ್ರೈಟ್ ಆಗಲ್ಲ ಅದು.
ಇದು ಹೆಂಗಾಯ್ತು ಅಂದ್ರೆ
ಅದೇ ಅದು ಸ್ವಲ್ಪ ನಿಲ್ತಷ್ಟೇ, ಪರವಾಗಿಲ್ಲ. ಅದು ಹಂಗಿದ್ರೆ ಏನಾಗಲ್ಲ ಬಿಡು. ಸ್ಟ್ರೈಟಾಗಿ ನಿಲ್ಲಲ್ಲಪ್ಪ ಅದು, ಏನು ಮಾಡೋಣ?
ನಾವು ಮೂರು ನಿಲ್ಸ್ ಆಯ್ತು ಎಷ್ಟು
ಜಾಸ್ತಿ ತೂತಾಗಿದೆ, ಅದಕ್ಕೆ ನಿಲ್ಲಲ್ಲ. ಅಂತೂ ನನ್ನ ಮಗ ಸ್ಟ್ರೈಟಾಗಿ ನಿಲ್ಲಿಸ್ಬಿಟ್ಟಾಯ್ತಾ. ಇವಾಗ ಇದನ್ನು ಫ್ರೀಸರ್ ಒಳಗಡೆ ಇಡಬೇಕು. ತೊಗೊಳ್ತೀಯಾ? ನೀನು ಇಡ್ತೀಯಾ? ಬಾ.
ಆಗುತ್ತೆ.
ಹ್ಞೂ, ಇರಲಿ ಇರಲಿ.
ಅಯ್ಯೋ, ಸ್ವಲ್ಪ ಜಾರು ಬಿತ್ತು.
ಅದು ತಗೋಬಾ, ಮೋಲ್ಡ್ ತಗೋಬಾ.
ಇದು ದೊಡ್ಡ
ಆಯಿತಾ, ಬಿಡು. ಹಾಗಿಟ್ಟಿದ್ದೀನಿ. ಇದನ್ನು 2ರಿಂದ ಒಂದು 3 ಗಂಟೆ ಇಡಬೇಕು. ಈ ಪ್ಲಾಸ್ಟಿಕ್ ಮೋಲ್ಡಲ್ಲಿ ಆಗೋದಕ್ಕಿಂತನೂ ಬೇಗ ಸ್ಟೀಲಲ್ಲಿ ಆಗುತ್ತೆ. ಇದೊಂದು 2 ಗಂಟೆ ತೊಗೊಳುತ್ತೆ, ಇದೊಂದು 3 ಗಂಟೆ ತೊಗೊಳುತ್ತೆ. ಸ್ಟೀಲ್ ಕಪ್ಪಲ್ಲಿ ಹಾಕಿದ್ದು ರೆಡಿಯಾಗಿದೆ. ಪ್ಲಾಸ್ಟಿಕ್ ಮೋಲ್ಡಲ್ಲಿ ಹಾಕಿದ್ನಲ್ಲ, ಅದಿನ್ನೂ ಫುಲ್ ಸೆಟ್ ಆಗಿಲ್ಲ. ಇದೆಲ್ಲ ಸೆಟ್ ಆಗಿದೆ. ಇವಾಗ ತೆಗಿಯೋಣ ಅಂತ. ಲಿಶಿತ್ ಇಲ್ಲ, ಅವನು ಆಟ ಆಡೋದಕ್ಕೆ ಹೋಗಿದ್ದಾನೆ ಫ್ರೆಂಡ್ಸ್ ಜೊತೆ. ಇವಾಗ ಸ್ವಲ್ಪ ಬಿಸಿಲಿದೆ, ಇವಾಗ ಕೊಟ್ಟರೆ ಮಕ್ಕಳು ತಿನ್ಕೊತಾರೆ ಅಂತ ತೆಗೆದೆ. ಮತ್ತು ಸಂಜೆ ಆಗಿಬಿಟ್ರೆ ಮತ್ತೆ ಅವರು ತಿನ್ನೋದಕ್ಕಾಗಲ್ಲ, ಚೆನ್ನಾಗಿ ಅನ್ಸಲ್ಲ ಅಂತ ಇವಾಗ ತೆಗಿಯೋಣ ಅಂತ ತೆಗ್ದಿದ್ದೀನಿ. ಸ್ವಲ್ಪ ಹೊತ್ತಾದಮೇಲೆ ಅದೇ ಬಿಟ್ಕೊಳ್ಳುತ್ತೆ, ಫುಲ್ ಗಟ್ಟಿಯಾಗಿದೆ.
ಎಲ್ಲ ಗಟ್ಟಿಯಾಗ್ಬಿಟ್ಟಿದೆ, ಸ್ವಲ್ಪ ಬಿಡಿಸ್ಬೇಕು. ಇದನ್ನ ಸ್ವಲ್ಪ ಹಿಂಗೆ ಬಿಸಿಗಿಟ್ರೆ ಅಥವಾ ನೀರಿಗೆ ಹಾಕಿಟ್ರೆ ಕೂಡ ಇದೆಲ್ಲ ಕರಗತ್ತೆ. ಸ್ವಲ್ಪ ಹೊತ್ತಾಗಲಿ, ಆಮೇಲೆ ತೆಗಿಯೋಣ. ಇವಾಗ ನೋಡಿ ಪೂರ್ತಿಯಾಗಿ ಬಿಟ್ಟಿದೆ. ಒಂದು 5 ನಿಮಿಷ ಹೀಗೆ ಬಿಟ್ರೂ ಕೂಡ ತೆಗಿಯೋಕ್ಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ಮಕ್ಕಳನ್ನ ಕರೆದ್ಬಿಟ್ಟು ಕೊಡಬೇಕು, ಹೇಗಿದೆ ಅಂತ ಅವ್ರನ್ನೇ ಕೇಳೋಣ.
ವೆನಿಲ್ಲಾ ವೆನಿಲ್ಲಾ
ನೋಡಿ ಚೆನ್ನಾಗಿದ್ಯಾ?
ಕೊಡ್ಡೆ ಕೊಡ್ಡೆ.
ಇದು ನೋಡಿ ಇಲ್ಲಿ ಇರೋದು, ಇದು ತೆಂಗಿನಕಾಯಿ ಹಾಕಿದ್ನಲ್ಲ ಅದ್ರದ್ದು ಹಾಲಿಂದು ಸಪ್ರೇಟ್ ಆಗಿದೆ, ಕೆಳಗಡೆ ಈ ಥರ ಆಗಿದೆ.
ಇದೇನು ಐಸಾ?
ಹಾಂ ಐಸೆ. ಇವನು ಆಟಾಡಿ ಬಂದಿದ್ದಾನೆ ಒಂದು ತಗೋ.
ಓ ವಾರೆ ಆಗೋಯ್ತಲ್ಲ ಇದು.
ನೋಡಿ ಹೆಂಗಿದೆ, ಹೆಂಗಿದೆ ಕಂದು?
ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಮಾಡ್ಬೋದಾ? ನಾ ಮಾಡ್ಲಿಕ್ಕೆ ಹೇಳ್ಬೋದಾ? ಎಲ್ಲರೂ ಮನೇಲಿ ಮಾಡ್ಬೋದಾ? ಮಾಡ್ಬೋದು. ಚೆನ್ನಾಗಿತ್ತಾ?
ನನಗೆ ಕೊಡಕ್ಕೆ ಆಗಲ್ಲ ಅವನಿಗೆ.
ಕ್ಯಾಂಡಿ ಕ್ಯಾಂಡಿ ಹೆಂಗಿತ್ತು ಕ್ಯಾಂಡಿ?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
ಹಾಂ.
ಎಷ್ಟು ಚೆನ್ನಾಗಿತ್ತ ಹೇಳು.
ಸ್ವಲ್ಪ ಇರ್ಬೋದು ಅಥವಾ ತುಂಬ
ತುಂಬ ಕರೆಕ್ಟಾಗಿ ಹೇಳ್ಬೇಕು.
ತುಂಬ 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 ತುಂಬ.
ಮೀಡಿಯಮ್ ಇತ್ತಾ? ತುಂಬ ಇತ್ತಾ? ತುಂಬ ಚೆನ್ನಾಗಿತ್ತಾ? ಸರಿ, ಹಾಗಿದ್ರೆ ಒಂದು 70ನಾ 80ನಾ 90ನಾ?
ಏನರ್ಥ?
ಅದಕ್ಕೆ ಮಾರ್ಕ್ಸು 100ಗೆ
100 out of 100.
Minus ಮಾಡಲ್ವಾ? ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.
Bye bye.
Bye bye.